ಹೆಸರೇನು? ಸವಿತಾ. ಏನು ಮಾಡ್ತಿದ್ದೀರಿ? ಓದುತ್ತಿದ್ದೇನೆ. ಇನ್ನೂ ವಿದ್ಯಾರ್ಥಿನಿನಾ? ಹೌದು. ಯಾಕೆ ಕೇಳಿದ್ದು? <laughs> ಮತ್ತೆ ಯಾಕೆ ಕೇಳಿದ್ದು? ನೀವು ತುಂಬ ಚೆಂದ ಕಾಣಿಸ್ತಾ ಇದ್ದೀರಿ. ನಿಜವಾಗ್ಲೂ ನಾನು ಚೆಂದ ಕಾಣಿಸ್ತಿದ್ದೀನಾ? ಹೌದು. ಮತ್ತೆ ಮದುವೆ ಆಗ್ತೀರಾ? ನೀವು ಒಪ್ಪಿದರೆ ಮದುವೆ ಆಗ್ತೇನೆ. ಸರಿ, ನನಗೊಂದು ಡ್ರೆಸ್ ಕೊಂಡುಕೊಳ್ಳಲು ಹಣ ಕೊಡಿ. ಇಲ್ಲ, ನಾನು ಮದುವೆ ಆಗಲ್ಲ, ನೀವು ಚೆಂದ ಕಾಣಿಸ್ತಾ ಇಲ್ಲ. ಇಲ್ಲ, ನಾನು ಮದುವೆ ಆಗ. ಅಯ್ಯಯ್ಯೋ, ಕಾಪಾಡಿ ಕಾಪಾಡಿ, ಇವನು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸ್ತಿದ್ದಾನೆ, ಲೈಂಗಿಕ ದೌರ್ಜನ್ಯ ನಡೆಸ್ತಿದ್ದಾನೆ, ಬನ್ನಿ, ಯಾರಾಗಿದ್ರೆ ಬನ್ನಿ, ಕಾಪಾಡಿ. ಅಯ್ಯಯ್ಯೋ, ನಾನಲ್ಲ, ನಾನೇನು ಮಾಡಲಿಲ್ಲ, ಅಯ್ಯಯ್ಯೋ, ನಾನೆಲ್ಲ ಮಾಡಿ. ಏನಮ್ಮ, ಏನಾಯ್ತು? ಯಾಕೆ ಕಿರ್ಚಿದ್ದು? ಯಾಕೆ? ಅವನು ನನ್ನ ಮೇಲೆ ದೌರ್ಜನ್ಯ ಮಾಡ್ದ, ಲೈಂಗಿಕ ದೌರ್ಜನ್ಯ ಮಾಡ್ದ, ಅವನು ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್. ಅಯ್ಯಯ್ಯೋ, ನಾನಲ್ಲ, ನಾನೇನು ಮಾಡಲಿಲ್ಲ, ನಾನಲ್ಲ, ನಾನೇನು ಮಾಡಿ. ಅವನು ಓಡಿ ಹೋದ. ಏನು ಮಾಡೋಕ್ಕಾಗುತ್ತೆ? ಇಂತಹ ಪೋಲಿ ಹುಡುಗರಿಂದ ಇಂತಹ ಅಚಾತುರ್ಯಗಳು ನಡೀತದೆ. ಅಂಥವ್ರಿಗೆ ಬುದ್ಧಿ ಕಲಿಸಲೇಬೇಕು. ಹೌದು ಸರ್, ನನಗೆ ಅವನಿಗೆ ತುಂಬ ತೊಂದರೆ ಕೊಟ್ಟ ಸರ್. ನೀವು ಬಂದಿದ್ದು ನನ್ನ ಬಚಾವಾದೆ. ಯಾವೂರು? ಎಲ್ಲಿಗೆ ಹೊರಟಿದ್ದೀಯಾ? ಡ್ರೆಸ್ ಕೊಂಡ್ಕೊಳ್ಳಲು ಅಂಗಡಿ ಹೊರಟಿದ್ದೆ. ದುಡ್ಡನ್ನು ಅವನು ಕಸ್ಕೊಂಡು ಹೋದ. ಹೌದೇ? ಅವನಾಗ ಮಾಡಿದ್ನ? ನೀವೊಂದು ಡ್ರೆಸ್ ಕೊಡಲು ದುಡ್ಡು ಕೊಡಿ, ನಾನೇ ತಗೊಂಡು ಹೋಗ್ತೀನಿ. ಅಯ್ಯಯ್ಯೋ, ಇದೇನು ಕತೆ? ನೋಡಿದ್ರ ನನ್ನ ಕಥೆನ? ದಾರಿಯಲ್ಲಿ ಹೆಂಗೆ ನಾನು ಜನರನ್ನು ಮಂಗ ಮಾಡಿದೆ ಅಂತ. ಈ ಕತೆ ನೀವು ಇಷ್ಟವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.